ಎಲ್ಲ ಜಿಲ್ಲಾಧಿಕಾರಿಗಳು ಎಲ್ಲರನ್ನೂ ಕರೆಸಿ ಏನು ಚರ್ಚೆ ಮಾಡಿ ಈಗ ಎರಡು ಸಾವಿರದ ಇಪ್ಪತ್ತೇಳು ಬಹುಶಃ ಜೂನ್ ಜುಲೈಗೋ ಏನೋ ನೀರು ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಒಂದು ಸಭೆ ಮಾಡಿ ಆ ಕಾಲುವೆಗಳು ಕಟ್ಟಿರ್ತಕ್ಕಂಥ ಪರಿಸ್ಥಿತಿ ಏನಿದೆ, ಸುಮಾರು ಎರಡು ಸಾವಿರದ ಒಂಬೈನೂರು ಕೋಟಿ ವೆಚ್ಚದಲ್ಲಿ ಮೋಟ್ರ್ಗಳು ಮತ್ತು ಕೆಲವು ಅದಕ್ಕೆ ಬೇಕಾದಂಥ ತಾಂತ್ರಿಕ ವಸ್ತುಗಳನ್ನೇನು ಕೊಂಡುಕೊಂಡಿದ್ದಾರೆ, ಅವೆಲ್ಲ ಇವತ್ತು ಜಂಕ್ ಹಿಡಿದೋಗಿದೆ ಅಂತೇಳಿ ಸಿ ಎ ಜಿ ರಿಪೋರ್ಟ್ ಕೊಟ್ಟವ್ರೆ. ಯಾವುದೂ ಇವತ್ತು ಉಪಯೋಗ ಬರಲ್ಲ ಅಂತೇಳಿ. ಇದು ಇರ್ತಕ್ಕಂಥ ವಾಸ್ತವಾಂಶ. ಕೋಲಾರ ಜಿಲ್ಲೆಯ ಜನತೆಯ ಜೊತೆ ಚೆಲ್ಲಾಟ ಇವತ್ತೇನು ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಇವತ್ತು ಅಟ್ಲೀಸ್ಟ್ ಟರ್ಷಿಯರಿ ಪ್ಲ್ಯಾಂಟ್ನಾದರೂ ಹಾಕಿ ನೀರು ಕೊಟ್ಟಿದ್ರೆ ಅಭಿನಂದಿಸ್ಬೋದಾಗಿತ್ತು. ಸದ್ಯ ಒಂದು ಎರಡು ವರ್ಷ ಮಳೆ ಚೆನ್ನಾಗಾಯಿತು. ಮಳೆ ಚೆನ್ನಾಗಿದ್ರಿಂದ ಸ್ವಲ್ಪ ಕೊಳಚೆ ನೀರುಗಳು ಹರಿದು ಹೋಗಿದೆ ಹೊರಗಡೆ. ಇವತ್ತು ಬೋರ್ವೆಲ್ಗಳ ಪರಿಸ್ಥಿತಿ ಏನಾಗಬೇಕಾಗಿತ್ತು. ನಾವು ಎರಡು ಸಾವಿರದ ಆರು ಏಳು ಯರಗೋಳು ಪ್ರಾಜೆಕ್ಟು ಮಾಧ್ಯಮದ ಸ್ನೇಹಿತರು ನಾನು ಕಣ್ಸೇರಿಸಿದ್ರಿ. ಚಿತ್ರಾವತಿ ನದಿ ಡ್ಯಾಮಿನ ಇನಾಗ್ರೇಷನ್ಗೆ ಬಂದಾಗ ನಮ್ಮ ಬಾಗೇಪಲ್ಲಿನಲ್ಲಿ ಅವತ್ತು ಸಂಯುಕ್ತ ಕರ್ನಾಟಕದ ಒಂದು ಪತ್ರಿಕೆಯಲ್ಲಿ ಬರೆದಿರಿ ನೀವು ಯರಗೋಳು ಬಗ್ಗೆ.
ಹೌದು, ಗೋಪಿ ಗೋಪಿ ಗೋಪಿ
ನಿಮ್ಮ ವರದಿ ನೋಡಿದ್ರೆ ನಾನು ತೀರ್ಮಾನ ಮಾಡಿದೆ ಯರಗೋಳು ಪ್ರಾಜೆಕ್ಟ್ ಮಾಡಲಿಕ್ಕೆ. ಡ್ಯಾಮ್ ಕಟ್ಟೋದು, ಇನ್ನೂ ಆ ನೀರನ್ನು ಉಪಯೋಗ ಮಾಡ್ಕೊಳ್ಳಿಲ್ಲ ಅಂದರೆ ಗೊತ್ತಿಲ್ಲ, ಮಾಡ್ಕೊತಾ ಇದ್ದಾರೋ ಏನೋ ಗೊತ್ತಿಲ್ಲಪ್ಪ ನನಗೆ, ಯರಗೋಳದೇನೋ ಆಗಿಲ್ಲ ಅಂದ್ರೆ ಇನ್ನೂ ನೀರು ಕೊಡ್ತಿಲ್ಲ ಅಂತ ಕೊಡ್ತಾ ಇದೆಯಲ್ಲ.
ಕೋಲಾರಿಗೆ ಬರುತ್ತೆ ಬಟ್ ಎಲ್ಲ ಕಡೆ ಬರ್ತಾ ಇಲ್ಲ, ಕೆಲವು
ಅದನ್ನೇ ಇವತ್ತು ಅಟ್ಲೀಸ್ಟು ಆ ನೀರನ್ನಾದರೂ
ಮಿಕ್ಸ್ ಆಗ್ತಾ ಇದೆ. ಕೆ ಸಿ ವ್ಯಾಲಿ ಮಿಕ್ಸ್ ಆಗ್ತಾ ಇದೆ, ತುಂಬಿ ಹರಿದಾಗ ಅಲ್ಲಿಗೆ ಹೋಗ್ತೀವಿ.
ಅದನ್ನೇ ನಾನು ಹೇಳ್ತಾ ಇರೋದು. ಆ ಯರಗೋಳನ್ನ ಅತ್ಯಂತ ಪರಿಶುದ್ಧವಾದ ನೀರನ್ನು ಕೆ ಸಿ ವ್ಯಾಲಿಗೆ ಉಪಯೋಗ ಮಾಡ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡು ಈ ಜನಗಳ ಮುಂದೆ ಏನಾಗಬೇಕು ಅಂತ ಮಾಡಿದಿರಿ. ಹಲವಾರು ತಾಲೂಕಲ್ಲಿ ವಿಕಲಚೇತನರನ್ನ ನಾನು ನೋಡಿದ್ದೀನಿ. ನಾನು ಮುಖ್ಯಮಂತ್ರಿ ಇದ್ದಾಗ ಎರಡು ಸಾವಿರದ ಆರು ಏಳರಲ್ಲಿ ಜನತಾ ದರ್ಶನದಲ್ಲಿ ಕನಿಷ್ಠ ಒಂದು ಐವತ್ತು ಜನ ಇರೋರು ವಿಕಲಚೇತನರು, ನಾನು ಕಣ್ಣಾರೆ ನೋಡಿರ್ತಕ್ಕಂಥದ್ದು. ಈ ರೀತಿಯ ಈ ಒಂದು ಜಿಲ್ಲೆ ಜೊತೆ ಚೆಲ್ಲಾಟ ಯಾಕೆ ಆಡ್ತಾ ಇದ್ದೀರಿ? ನೀರಾವರಿ ಮಂತ್ರಿಗಳು ಅಲ್ಲೇ ಭಾಳ ಗಡುವುಗಳು ಕೊಟ್ಬಿಟ್ರು ನೀರು ಬರೋ ವಿಷಯದಲ್ಲಿ. ಇನ್ನು ಎಷ್ಟು ದಿವಸ ಆಗುತ್ತೆ ಅನ್ನೋ ಸತ್ಯ ಸತ್ಯನಾದ್ರೂ ಹೇಳ್ಬೇಕಲ್ಲ. ದುಡ್ಡಂತೂ ಹರಿದೋಯ್ತಾ ಇದೆ, ದುಡ್ಡು ಯಥೇಚ್ಛವಾಗಿ ಹರಿದು ಹೋಗ್ತಾ ಇದೆ.
ಅದು ಏನೇನಾಗಿದೆ ಕರ್ಮಕಾಂಡಗಳು ಈಗ ಹೇಳಿದ್ರು ಈ ಸರ್ಕಾರಕ್ಕೆ ಯಾವ ರೀತಿ ದಾಖಲೆ ಕೊಡಿ ದಾಖಲೆ ಕೊಡಿ ಅಂತೀರಿ. ಏನು ದಾಖಲೆ ಕೊಡ್ತೀರಿ? ಪ್ರತಿಯೊಂದಕ್ಕೂ ದಾಖಲೆ. ಅದು ಎಂಥದ್ದು ಮೊನ್ನೆ ಎರಡೂವರೆ ಕೋಟಿ ಹೇಳಿದ್ರು ಅಂತ ಹೇಳಿ ಇಪ್ಪತ್ತೈದು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದು, ಅದಕ್ಕಿಂತಲೂ ದಾಖಲೆ ಬೇಕಾ ಅಬಕಾರಿ ಇಲಾಖೆನಲ್ಲಿ?
ಅರವತ್ತು ಸಾವಿರ
ನಾನದು ಘೋಷಣೆ ಮಾಡಿದ ದಿವಸನೇ ಹೇಳಿದೆ, ಏಳ್ನೂರು ಚಿಲ್ಲರೆ ಹೊಸದಾಗಿ ಅಂಗಡಿ ಕೊಡ್ತಕ್ಕಂಥ ನಿರ್ಧಾರ ಮಾಡಿದ್ರಲ್ಲ, ಸಿ ಎಲ್ ಸೆವೆನ್ನು ಯಾವುದು
ಸರಿ ಸರ್.
ಹೇಳಿದ ದಿವಸನೇ ಹೇಳಿದೆ, ಅದು ಘೋಷಣೆ ಮಾಡಿದ ದಿವಸನೇ ಇದು ದುಡ್ಡು ಹೊಡೆಯೋ ಕಾರ್ಯಕ್ರಮ ಅಂತ ಹೇಳಿ. ಯಾವ ದಾಖಲೆ ಬೇಕು ನಿಮ್ಗೆ ಇದಕ್ಕೆ? ಸದ್ಯ ಈ ಗಲಾಟೆ ನಡೀತಿದೆಯಲ್ಲ, ನಮ್ಮ ಪಕ್ಷದ ಹೆಸರು ಎಲ್ಲೂ ಬರಲಿಲ್ಲ ದೇವರಿಂದ ಜನತಾದಳದ್ದು. ನಾನು ಈ ಸ ಇವ್ರ ಜೊತೆ ಸರ್ಕಾರ ಮಾಡಿದಾಗ ನಮ್ಮ ಅಧಿಕಾರಿಗಳಿಗೆ ಹೇಳಿದೆ, ಫೈನಾನ್ಸ್ ಸೆಕ್ರೆಟರಿಗೆ, ಈ ಇಲಾಖೆ ನಾನು ಯಾರ ಕೈಗೂ ಕೊಡಲ್ಲ, ನನಗೆ ಬೇಕಾಗಿರೋದು ನನ್ನ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ನನಗೆ ದುಡ್ಡಿನ ಅವಶ್ಯಕತೆ ಏನಿದೆ, ಸೋರಿಕೆ ಆಗೋದು ಬೇಡ, ಇವೆಲ್ಲ ಮಂತ್ಲಿ ಕಲೆಕ್ಷನ್ಗಳು ಇವೆಲ್ಲ ಏನು ನಡೀತದೆ ಅದೆಲ್ಲ ನನ್ನ ಇದರಲ್ಲಿ ಬರಬಾರ್ದು ಅಂತ ಹೇಳಿ ಅವರಿಗೆ ಸಂಪೂರ್ಣ ಜವಾಬ್ದಾರಿ ಕೊಟ್ಟು ಸಾಲ ಮನ್ನಾ ಹಣ ಜೋಡಿಸ್ತಕ್ಕಂಥದ್ದಕ್ಕೆ ನಾನು ಆ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ನಡ್ಕೊಂಡಿರೋದು. ಇದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಈ ರೀತಿಯ ಈ ಸರ್ಕಾರಗಳು ಏನು ನಡೀತಾ ಇದೆ, ಇನ್ನು ಎಷ್ಟು ವರ್ಷ ಬೇಕು ನಿಮಗೆ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ನೀರು ತರಲಿಕ್ಕೆ? ಇವತ್ತು ನನಗೆ ನಮ್ಮ ಮಲ್ಲೇಶ್ ಬಾಬು ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಏನಾದರೂ ಮಾಡಿ Krishna ನದಿ ನೀರನ್ನು ಒಂದು ಹತ್ತು ಟಿ ಎಮ್ ಸಿನ ಆಂಧ್ರ ಪ್ರದೇಶದವರಿಗಾಗಲೇ ನಮ್ಮ ಬಾರ್ಡ್ರ್ವರೆಗೂ ಅವರ ಒಂದು
Krishna H N S S
ಜಿಲ್ಲೆಗಳಿಗೆ ನೀರು ತಂದು ಏನು ತಂದಿದ್ದಾರೆ. ಅದರಲ್ಲೇ ಒಂದು ಕಾರ್ಯಕ್ರಮದ ಹೆಸರು ಬೇರೆ ಒಂದಿದೆ, ಅದು ಮರ್ತೆ ನಾನಲ್ಲ, H N S S ಏನೋ ಇದು ಎರಡು ಎರಡು ಒಂದು ಯೋಜನೆ ಆಂಧ್ರದವರು ಮಾಡಿದ್ದಾರೆ, ಆಂಧ್ರದಲ್ಲಿ ಮಾಡಿದ್ದಾರೆ.
H N S S H N S S ಅದೇ ಅದೇ.
ಈಗ ನಾವು ಏನಾದರೂ ಮಾಡಿ ಆಂಧ್ರ ಪ್ರದೇಶ.